Hello everyone, welcome to Desi Eat. Eat Desi, love Desi. ಹೇಗಿದ್ದೀರಾ ಎಲ್ಲರೂ? ಏನಪ್ಪ ಇದು ಅಂತ ಯೋಚಿಸ್ತಿದ್ದೀರಾ? ತುಂಬ ಯೋಚಿಸಬೇಡಿ, ಇದು ಹುಣಸೆ ಹಣ್ಣಿನ ಮರದ್ದು ಚಿಗುರು. ಸೊ ಇವತ್ತು ನಾನು ಈ ಚಿಗುರಿಂದ ಒಂದು recipe ನ ಮಾಡ್ತಾಯಿದ್ದೀನಿ. ತುಂಬ ಹೆಲ್ತಿ ಹಾಗೆ ಟೇಸ್ಟಿಯಾಗಿರೋ recipe. ಸೊ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ the recipe is Chiguru Pappu, ಅಂದರೆ ಚಿಗುರಿಂದ ಮಾಡೋ ಗಟ್ಟಿಬೇಳೆ. This is Andhra special recipe. And ಈ recipe ನ ನೀವು ಯಾವಾಗ ಬೇಕಂದರೆ ಅವಾಗ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದರೆ ಚಿಗುರು ಸಿಕ್ಕಾಗೆ ಅಲ್ವಾ ಮಾಡ್ಕೊಳಕ್ಕಾಗೋದು. ಸೊ ಈಗ ಚಿಗುರು ಸೀಸನ್ ಇದೆ, ಸೊ ಹಾಗಾಗಿ ಈಗಲೇ ಮಿಸ್ ಮಾಡದೆ ಮಾಡ್ಕೊಳ್ಳಿ ಆ್ಯಂಡ್ ಟೇಸ್ಟ್ ಮಾಡಿ. Don't miss the tasty recipe. So let's see the ingredients. ಚಿಗುರು, ಬದನೆಕಾಯಿ, ಈರುಳ್ಳಿ, ಎಣ್ಣೆ, ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಹಾಗೆ ತೊಗರಿಬೇಳೆ. Okay, let's start. ಮೊದಲಿಗೆ ನಾನು ಒಂದು ಹಾಫ್ ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇವತ್ತು ನಾನು ಮಾಡ್ತಿರೋ recipe ತುಂಬಾ ಹೆಲ್ತಿಯಾದ recipe. ಸಮ್ಮರಲ್ಲಿ ಚಿಗುರು ತಿನ್ನೋದ್ರಿಂದ ಬಾಡಿ ಕೂಲಾಗಿರುತ್ತೆ. ನೀವೇನಾದರೂ ಈ recipe ನ ಯಾವತ್ತೂ ಟ್ರೈ ಮಾಡಿರಲಿಲ್ಲ ಅಂದರೆ ಒಂದ್ಸಲ ಈ ಸಮ್ಮರ್ಗೆ ಟ್ರೈ ಮಾಡಿ ನೋಡಿ ಆ್ಯಂಡ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ತೊಗರಿಬೇಳೆನ ಒಂದು ಎರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಒಂದು ಸ್ಮಾಲ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ದೊಡ್ಡದಾದರೆ ಒಂದು ಹಾಫ್ ತೊಗೊಳ್ಳಿ ಸಾಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಬದನೆಕಾಯಿನ ತೊಗೊಂಡಿದ್ದೀನಿ. ಆ್ಯಂಡ್ ಈ ಬದನೆಕಾಯಿ ಹಾಗೆ ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಹಾಗೆ ಸ್ವಲ್ಪ ದಪ್ಪದಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ತಾ ನಿಮ್ಮ ಹತ್ರ ಒಂದು ಸ್ಪೆಷಲ್ ರಿಕ್ವೆಸ್ಟ್, ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಆ್ಯಂಡ್ ಆಲ್ಸೋ ನನ್ನ recipes ಎಲ್ಲ ಇಷ್ಟ ಆಗ್ತಾ ಇದೆ ಬಟ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, let's back to the recipe. ಈ ಬೇಳೆನ ನಾನು ಚೆನ್ನಾಗಿ ಒಂದು ಎರಡು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಬದನೆಕಾಯಿ ಬದನೆಕಾಯಿನ ಕಟ್ ಮಾಡಿದ ಮೇಲೆ ನೀರಲ್ಲಿ ಹಾಕಿಡಿ, ಇಲ್ಲಾಂದರೆ ಕಪ್ಪಾಗುತ್ತೆ. ಓಕೆ, ನೆಕ್ಸ್ಟ್ ಚಿಗುರು. ನಾನು ಚಿಗುರನ್ನು ಇಲ್ಲಿ ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಅಂದರೆ ನೀವು ಹಾಫ್ ಕಪ್ ಬೇಳೆಗೆ ಎರಡು ಕಪ್ಪಷ್ಟು ಚಿಗುರನ್ನ ತೊಗೋಬೇಕು. ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ತೊಗೊಳ್ಳಿ, ಪರ್ಫೆಕ್ಟಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಈ ಖಾರದ ಪುಡಿನ ನಿಮ್ಮ ಇಷ್ಟದಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆ್ಯಂಡ್ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಮೂರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡಿ ಹಾಕಿ, ಆಗ ಫ್ಲೇವರ್ ಮಾತ್ರ ಪಕ್ಕಾ Andra style Pappu ಫ್ಲೇವರೇ ಇರುತ್ತೆ. ಈಗ ಈ ಸ್ಮ್ಯಾಶ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿನ ಇದಕ್ಕೆ ಹಾಕೋಣ. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿ. ಎಣ್ಣೆ ಹಾಕೋದ್ರಿಂದ ಬೇಳೆ ಬೇಗ ಕುದಿಯುತ್ತೆ, ಹಾಗೆ ಫ್ಲೇವರ್ ಸಹ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನೀರು ಹಾಕೋಣ.
ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಲಿಡ್ ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಿಲ್ ಬರೋವರೆಗೂ ಬಿಡಿ. ಫ್ಲೇಮ್ನ ಮೀಡಿಯಮಲ್ಲೇ ಇಡಿ, ತುಂಬ ಹೈ ಇಡೋಕ್ಕೆ ಹೋಗಬೇಡಿ. ಇಲ್ಲಿಗೆ ನಮ್ಮ ಈ ರೆಸಿಪಿದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದೇ ಹೋಯಿತು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿದೆ ಮಾಡ್ಕೊಳ್ಳೋದು ಅಂತ. ಟ್ರಸ್ಟ್ ಮೀ, ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ತ್ಗೆ ಸಹ ತುಂಬಾ ಒಳ್ಳೆಯದು. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಫೋರ್ ವಿಷಿಲ್ಸ್ ಬರೋವರೆಗೂ ಇಟ್ಟಿದ್ದೀನಿ. ಸೊ ಕುಕ್ಕರ್ ತಣ್ಣಗಾದ್ಮೇಲೆ ವಿಷಿಲ್ ತೆಗೆದು ನೋಡೋಣ. ಓಕೆ, ಆಗಿದೆ. ನಾರ್ಮಲ್ಲಾಗಿ ನಾವು ಗಟ್ಟಿ ಬೇಳೆ ಮಾಡಿದಾಗ ಇಲ್ಲ ಬೇಳೆ ಸಾರು ಮಾಡಿದಾಗ ಹುಣಸೆ ಹಣ್ಣು ಹಾಕೇ ಹಾಕ್ತೀವಲ್ವ, ಬಟ್ ಈ ರೆಸಿಪಿಗೆ ನಾವು ಹುಣಸೆ ಹಣ್ಣು ಹಾಕೋದೇ ಇಲ್ಲ. ಯಾಕೆ ಅಂದರೆ ಹುಣಸೆ ಮರದ್ದು ಚಿಗುರೆ ಹಾಕ್ತಾ ಇದ್ದೀವಲ್ಲ, ಸೊ ಅದ್ರದ್ದು ಹುಳಿನೇ ಇದಕ್ಕೆ ಸಾಕು. ನೋಡಿ, ಬೇಳೆ ಹಾಗೆ ಎಲ್ಲವೂ ಪರ್ಫೆಕ್ಟಾಗಿ ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ನಾನು ಇಲ್ಲಿ ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ, ರಾಕ್ ಸಾಲ್ಟ್. ನಿಮಗೆ ಬೇಕಿದ್ದರೆ ನೀವು ನೈಸ್ ಉಪ್ಪು ಸಹ ಬಳಸ್ಬೋದು. ಇದು ಸ್ವಲ್ಪ ಗಟ್ಟಿಯಾಗಿದೆ, ಸೊ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ನೀವೇನಾದರೂ ಬೇಳೆ ಬನ್ನಿಸ್ಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರೆ ಈಗ ನೀವು ನೀರು ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಈ Chiguru pappu ಗಟ್ಟಿಯಾಗಿರಬೇಕು. ನೋಡಿ ಈ ಥರ. ಓಕೆ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಲೋ ಅಲ್ಲಿಟ್ಟು ಒಂದು ನಿಮಿಷ ಬಿಡಿ. ಆ್ಯಕ್ಚುಲಿ ಈ recipe ತುಂಬ ಹಳೆಯ recipe, ಹಾಗೆ ಟ್ರೆಡಿಷ್ನಲ್ recipe. ಆ್ಯಂಡ್ ಮೊದಲನೇ ಸಲ ಇದನ್ನು ನಾನು ನನ್ನ ಅತ್ತೆ ಮನೇಲೇ ತಿಂದಿದ್ದು. ತುಂಬ ಟೇಸ್ಟಿಯಾಗಿ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ಈ ಟೇಸ್ಟಿಯಾಗಿರೋ ರೆಸಿಪಿನ ನಾನು ನಿಮಗೆ ಮಾಡಿ ತೋರಿಸಿದ್ದು. ಓಕೆ, ಈಗ ಈ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದರಲ್ಲಿರೋ ಚಿಗುರು ಎಲ್ಲವುದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. And one more important point ಅಂದರೆ ನೀರು ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ಈ ಪಪ್ಪು ಈ ಥರ ಗಟ್ಟಿಯಾಗಿದ್ರೇ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಎಲ್ಲವುದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ರದ್ದು ಕನ್ಸಿಸ್ಟೆನ್ಸಿ ಈ ಥರ ಗಟ್ಟಿಯಾಗಿರಬೇಕು. ಸೊ ಆಗಲೇ ಇದು ಪಕ್ಕಾ Andra style Pappu ಅನ್ಸ್ಕೊಳ್ಳುತ್ತೆ. ಆ್ಯಂಡ್ ಫೈನಲಿ ಇದಕ್ಕೆ ಒಗ್ಗರಣೆ ಹಾಕಬೇಕು. ಸೊ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಎಣ್ಣೆ, ಒಣಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ. ಸೊ ಮೊದಲಿಗೆ ಒಗ್ಗರಣೆ ಹಾಕೋಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕಿ. ಈ ಎಣ್ಣೆ ಕಾಯೋಷ್ಟರಲ್ಲಿ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೀವೇನಾದರೂ ಪ್ರೆಸ್ ಮಾಡದೆ ಹಾಗೆ ಎಣ್ಣೆಲಿ ಹಾಕಿಬಿಟ್ರೆ ಅದು ಸಿಡಿಯುತ್ತೆ. ಸೊ ಹಾಗಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ಹಾಕಿ. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಆ್ಯಂಡ್ ಒಂದು ಸ್ಪೂನಷ್ಟು ಸಾಸಿವೆ.
ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟ ಆದರೆ ಸಾಕು. ಈಗ ನೆಕ್ಸ್ಟ್ ಇದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನೊಂದು ಎರಡು ಒಣಮೆಣ್ಸಿನ್ಕಾಯಿನ ಈ ಥರ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಮಾಡ್ಕೊಂಡು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಕರಿಬೇವು ಹಾಕಿ, ಒಂದು ಎರಡರಿಂದ ಮೂರು ಕಡ್ಡಿಯಷ್ಟು ಕರಿಬೇವು. ಓಕೆ, ಒಗ್ಗರಣೆ ರೆಡಿ ಆಯಿತು. ಈಗ ಇದನ್ನು ನಮ್ಮ ಚಿಗುರು ಪಪ್ಪುಗೆ ಹಾಕೋಣ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಒಗ್ಗರಣೆ ಹಾಕಿದ ಮೇಲೆ ಈ ಪಪ್ಪುದು ಟೇಸ್ಟ್ ಆಗಲಿ ಫ್ಲೇವರ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಓಕೆ then, ಇವತ್ತಿನ recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಡಿಫ್ರೆಂಟ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಒಂದು ಥಾಲಿನ ರೆಡಿ ಮಾಡ್ತಾಯಿದ್ದೀನಿ. ಯಾವುದೇ ಫುಡ್ಡನ್ನು ಹಾಗೆ ತಿಂದ್ಬಿಡೋದಲ್ಲ, ಸ್ವಲ್ಪ ಎಂಜಾಯ್ ಮಾಡ್ತಾ ತಿನ್ನಬೇಕು. ಸೊ ಬಿಸಿ ಬಿಸಿ ವೈಟ್ ರೈಸ್ಗೆ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕಿ, ಈ ಟೇಸ್ಟಿ ಹಾಗೆ ಹೆಲ್ತಿಯಾಗಿರೋ ಚಿಗುರು ಪಪ್ಪನ್ನ ಹಾಕ್ಕೊಂಡು ವೈಟ್ ರೈಸ್ ಜೊತೆ ಮಿಕ್ಸ್ ಮಾಡ್ತಾ ತಿಂದರೆ ಹಬ್ಬ ಎಕ್ಸಲೆಂಟ್, ಅಲ್ಟಿಮೇಟ್ ಆಗಿರುತ್ತೆ. ಆ್ಯಂಡ್ ಈ ಪಪ್ಪು ಅನ್ನೋದ್ ಜೊತೆ ಸೈಡ್ ಡಿಶ್ ಆಗಿ ಪಿಕ್ಕಲ್, ಮ್ಯಾಂಗೋ ಪಿಕ್ಕಲ್ ಹಾಗೆ ಹಪ್ಪಳ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ಟೈಮ್ ವೇಸ್ಟ್ ಮಾಡದೆ ಟೇಸ್ಟ್ ಹೇಗಾಗಿದೆ ಅಂತ ನೋಡ್ಬಿಡೋಣ ಬನ್ನಿ. ಹ್ಞೂ ಸೂಪರ್. ಹಪ್ಪಳನ ನಂಚ್ಕೊಂಡು ತಿನ್ನೋಣ, ಸೂಪರಾಗಿರುತ್ತೆ. ಇನ್ನು ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ನಾನು ಮಾತ್ರ ಇದನ್ನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ, ನೀವು ಮಾಡಿ. Let's meet in the next video.